ಯಾಕೋರು ಹಿಂದ್ಗಡೆ ಮಾತಾಡ್ತೀರನ? ಹೊಟ್ಟೆ ಉರಿಸ್ಕೊಂಡು, ಹೊಟ್ಟೆ ಉರಿಸ್ಕೊಂಡು ಹಿಂದ್ಗಡೆಯಿಂದ ಏನಕ್ಕೆ ಮಾತಾಡ್ತಾರೆ? Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದರೂ ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಂದರೆ, ತುಂಬ ಬಟ್ಟೆ ಒಣಗುವುದು ತುಂಬ ಕಷ್ಟ. ಹೆಂಗೆ ಕಷ್ಟ ಅಂದರೆ, ಯಪ್ಪ, ಅಷ್ಟು ಬಿಸಿಲು ಇಲ್ಲವೇ ಇಲ್ಲ. ಬರೀ ಚಂಡಿ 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 ಬಟ್ಟೆಗಳು, ವಾಶ್ ಮಾಡೋದು ಹಾಕೋದು, ವಾಶ್ ಮಾಡೋದು ಹಾಕೋದು ಅಷ್ಟೇ ಇರೋದು. ನೋಡಿ, ಇಲ್ಲಿ ನಾನು ಯಾವ ಥರ ಒಣಗಕ್ಕೆ ಹಾಕಿದ್ದೀನಿ ಅಂತ ನೋಡಿ ಒಂದು ಸಾರಿ. ನಾನು ಬಟ್ಟೆ ಒಣಗಕ್ಕೆ ಹಾಕಿದ್ದು ನೋಡಿ, ಈ ಥರ ಹಾಕ್ತೀನಿ ನಾನು ಬಟ್ಟೆ ಒಣಗಕ್ಕೆ. ಸ್ವಲ್ಪ ಫ್ಯಾನ್ ಗಾಳಿಗೆ ಬರುತ್ತೆ, ಬೀಳುತ್ತಲ್ಲ, ಅದಕ್ಕೆ ಒಣಗಲಿ ಅಂತ ಹಾಕಿದ್ದೀನಿ. ಅಲ್ಲಿ ಕಿಟಕಿಯಲ್ಲೆಲ್ಲ ಹಾಕಿದ್ದೀನಿ. ಹಾಗೆ ನೋಡಿ, ಬಾಗಿಲಲ್ಲೂ ನೇತಾಕಿದ್ದೀನಿ ನಾನು. ಬಟ್ ಒಣಗಲ್ಲಲ್ಲ, ಒಣಗಬೇಕು ಸ್ವಲ್ಪ, ಫ್ಯಾನ್ ಗಾಳಿಗಾದರೂ ಒಣಗಲಿ ಅಂತೇಳಿ. ನಾನಿವತ್ತು ಚಾನೆಲ್ನ ಪ್ರಮೋಟ್ ಮಾಡ್ತಾ ಇರೋದು ಪ್ರಭು ಅವ್ರದ್ದು, ಪ್ರಭು ಅವರ ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದೇನೆ. ಯಾರವರ ಚಾನೆಲ್ಗೆ ಹೋಗಿಲ್ಲ, ಒಂದು ಸಾರಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಆಯಿತಾ? ಪ್ರಭು ಮಾವಿನ ಮರ ಅಂತೇಳಿ ಅವರ ಚಾನೆಲ್ ಕಾಮಿಡಿ ಕಾಮಿಡಿ ಇದೆ. ಅವರ ಚಾನಲಲ್ಲಿ ಕಾಮಿಡಿ ವಿಡಿಯೋಸ್ ಇದೆ ನೋಡಿ. ಪ್ರಭು ಮಾವಿನ ಮರ ಅವರ ಚಾನಲ್ಗೆ ಹೋಗಿ, ಇಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕ್ ಕೊಟ್ಟಿರ್ತೀನಿ, ನೀವು ಹೋಗಿ ಅವರ ಚಾನಲ್ಗೆ. ಹಾಗೆಯೇ ಅವ್ರದ್ದು 2.23K subscriber ಇದ್ದರೆ. ಮೊನ್ನೆಯಿಂದ ಹೇಳ್ತಾ ಇದ್ದಾರೆ, ನಮ್ಮದು ಪ್ರಮೋಟ್ ಮಾಡಿ ಪ್ಲೀಸ್, ನಮಗೂ ಸಪೋರ್ಟ್ ಮಾಡಿ ಅಂತೇಳಿ. ನೋಡಿ, ಅವರ ಚಾನಲ್ಗೆ ಯಾರೆಲ್ಲ ಹೋಗಿಲ್ಲ, ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಖಂಡಿತ ಬರ್ತೀರಲ್ವ? ಹಾಗೆಯೇ ನಾನಿವತ್ತು ಆ ವೀಡಿಯೋಸ್ ಎಷ್ಟಿದೆ ಗೊತ್ತಾ? 405 ವೀಡಿಯೋಸ್ ಇದೆ. ಹಾಗೆಯೇ ಶಾರ್ಟ್ಸ್ ವೀಡಿಯೋ ಮಾಡಿ ಹಾಕಿರ್ತಾರೆ. ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನೆಲ್ನ. ಹಾಗೆಯೇ ಅವರ ಲಿಂಕನ್ನು ನಾನು ಹಾಕಿರ್ತೀನಿ ಅವರ ಚಾನಲಿದ್ದು. ನಿಮ್ಮ ಚೆನ್ನಾಗಿದ್ದೀರ ಅಂತೇಳಿ ಅಂದ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಹಾಗೆಯೇ ಏನಾದರೂ ಒಂದು ಸಾಂಬಾರು ಮಾಡಬೇಕು. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಸಾಂಬಾರು ಏನು ಮಾಡುವ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಸಾಂಬಾರು ತೊಗರಿಬೇಳೆ ಸಾಂಬಾರು ಮಾಡುವ ಇವತ್ತು. ಇವತ್ತು ಬೆಳಿಗ್ಗೆ ಅಂತೂ ಪಲಾವ್ ಮಾಡಿದ್ದೆ, ಮಶ್ರೂಮ್ ಪಲಾವ್ ಮಾಡಿದ್ದೆ. ಇವಾಗ ನಾವು ಸಾಂಬಾರು ಮಾಡುವ, ತೊಗರಿಬೇಳೆ ಸಾಂಬಾರು ಮತ್ತು ಹಪ್ಪಳ ಇದೆ, ಸಾಕು ಇವತ್ತಿಗೆ. ಬನ್ನಿ, ಅಮ್ಮ ಏನು ಮಾಡ್ತಾ ಇದ್ದಾರೆ ನೋಡು. ನೋಡಿ, ಇದು ಪುದೀನ ಒಣಗಕ್ಕೆ ಹಾಕಿದ್ದು, ಅದು ಚಂಡಿಯಾಗಿತ್ತು, ಕೊಳೆತು ಹೋಗ್ಬಾರ್ದಲ್ಲ, ಈ ಥರ ಸ್ವಲ್ಪ ನೀರು ಸ್ವಲ್ಪ ಹೋಗಲಿ ಅಂತೇಳಿ ಈ ಥರ ಹಾಕಿದ್ದು. ಈ ಹಪ್ಪಳವನ್ನು ಕಾಯಿಸುವ.
ನೋಡಿ, ಇಷ್ಟಿದೆ. ಇದನ್ನೆಲ್ಲ ಟೊಮೆಟೊ ನೋಡಿ ಯಾವ ಥರ ಇದೆ ಅಂತೇಳಿ. ಯಪ್ಪ, ಇವಾಗೆಲ್ಲ ಕೊಳ್ತು ಹೋಗುತ್ತೆ ನೋಡಿ ಇಷ್ಟು. ಹಾಂ, ನೆಕ್ಕೆ ಪಾಡ್ಲೆ ಬೀಟ್ರೂಟ್. ನೋಡಿ, ಇಷ್ಟನ್ನು ಮಾಡಬೇಕು ಇವಾಗ. ಸಾಂಬಾರು ಮಾಡಬೇಕು. ನೋಡಿ, ಇದನ್ನು ಬೀನ್ಸ್, ಕ್ಯಾರೆಟ್ ಎಲ್ಲ ಮಿಕ್ಸಿಂಗ್ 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 ಮಿಕ್ಸಿಂಗ್. ಹಪ್ಪಳ ಕಾಯಿಸ್ತೀನಿ ನಾನು, ಹಪ್ಪಳ ಕಾಯಿಸ್. ಪ್ರಭು ಅವರ ಚಾನಲ್ಗೆ ಹೋಗಿ ಹಾಗೆಯೇ ಸಪೋರ್ಟ್ ಮಾಡಿ. ಇನ್ನು ಕೆಲವರು ಏನು ಹೇಳ್ತಾರೆ ಗೊತ್ತಾ, ಹಿಂದ್ಗಡೆಯಿಂದ ಮಾತಾಡಬೇಡಿ. ಯಾಕೋರು ಹಿಂದ್ಗಡೆ ಮಾತಾಡ್ತೀರನ, ಹೊಟ್ಟೆ ಉರಿಸ್ಕೊಂಡು ಹೊಟ್ಟೆ ಉರಿಸ್ಕೊಂಡು. ನನ್ನ ಇದರಿಂದ ನನಗೆ ಏನು ತೊಂದರೆ ಆಗಲ್ಲ. ದಯವಿಟ್ಟು ಏನಿದ್ರು ಡೈರೆಕ್ಟಾಗಿ ಬಂದು ಹೇಳಿ. ಚಂದ್ರಿಕನಿಗಂತೂ ಕೊಬ್ಬು ಇಲ್ಲ. ಕೊಬ್ಬು ಅಂತ ಹೇಳುವವ್ರಿಗೆ ನಿಮಗೇನೆ ಕೊಬ್ಬು ಇರಬೇಕು, ಅದಕ್ಕೆ ನೀವು ಆ ಥರ ಹೇಳ್ತೀರಾ. ಏನೇ ಆಗಲಿ, ಜನರ ಪ್ರೀತಿ ನನಗೆ ತುಂಬ ಕೊಟ್ಟಿದ್ದಾರೆ, ಅದು ಅಂತೂ ಸತ್ಯ. ಅದಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹಾಗೆಯೇ ಇದೇ ಪ್ರೀತಿ ಇರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ಬಟ್ಟೆ ಒಣಗಕ್ಕೆ ಅಂತೂ ಹಾಕಿದ್ದೀನಿ, ಯಾವಾಗ ಒಣಗುತ್ತಂತ ಗೊತ್ತಿಲ್ಲ. ನನಗಂತೂ ಕೊಬ್ಬು ಇಲ್ಲ ಮಾರ್ರೆ, ಸುಮ್ಮನೆ ಎಂತೆಂತ ಹೇಳಬೇಡಿ. ನಮಗೆ ಕೊಬ್ಬು ಅಂದರೆ ಏನಂತ ನನಗೆ ಗೊತ್ತಿಲ್ಲ, ಆಯಿತಾ? ನಿಮಗೆ ಗೊತ್ತಾ? ನಿಮಗೆ ಗೊತ್ತಿದ್ದರೆ ಕಮೆಂಟ್ ಹಾಕಿ. ಏನು ಹೇಳಿ, ಏನೋ ನಿಮ್ಮ ನಂಜಿ ಮತ್ಸರಗಳನ್ನು ನಿಮ್ಮ ಬಾಯಿಂದಲೇ ನೀವು ತೆಗಿತಾ ಇದ್ದೀರಾ ಅಂದರೆ ನಿಮಗೆ ಕೊಬ್ಬು ಹಾಗೆ ನಿಮಗೆ ಅಹಂಕಾರ ಜಾಸ್ತಿ ಇರಬೇಕು ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ನಮಗೆ ಅಂಥದ್ದೆಲ್ಲ ಕೊಬ್ಬು ಇಟ್ಕೊಂಡು ಏನು ಮಾಡಬೇಕಾಗಿಲ್ಲ, ಅರ್ಥ ಆಯ್ತಾ? ನಮ್ಮ ಖುಷಿ ಯಾವಾಗಲೂ ಇರುತ್ತೆ. ಎಷ್ಟೇ ಕಷ್ಟ ಇದ್ದರೂ ನಾನು ಖುಷಿಯಾಗಿ ಇರೋಕ್ಕೆ ಪ್ರಯತ್ನ ಪಡ್ತೀನಿ. ಏನು ಇಲ್ಲಾಂದ್ರೂ, ಒಂದು ಹೊತ್ತಿನ ಊಟ ಇಲ್ಲ ಅಂದರೂ ನಾನು ಅಳ್ತಾ ಕೂರಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಹೇಳುವಂಥದ್ದು ಏನಿಲ್ಲ ಅದರಲ್ಲಿ. ಚಂದ್ರಿಕನಿಗಂತೂ ಕೊಬ್ಬು ಇಲ್ಲ, ನಿಮಗೆ ಕೊಬ್ಬಿದ್ರೆ ಅದು ನಿಮಗೆ ಆಯಿತು, ಓಕೆನಾ? ಇವತ್ತು ಪ್ರಭು ಅವರ ಚಾನೆಲ್ನ ಪ್ರಮೋಟ್ ಮಾಡ್ತಾ ಇದ್ದೇನೆ. ಅವರ ಚಾನಲ್ಗೆ ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ. ಹಾಗೆಯೇ ಇನ್ನೂ ಸಿಸ್ಟರ್ಸ್ ಇದ್ದಾರೆ, ಸಪೋರ್ಟ್ ಮಾಡ್ತೀನಿ ಅವ್ರಿಗೂ ಕೂಡ. ನೆನಪಿದೆ ನನಗೆ, ನೆನಪಿಲ್ಲ ಅಂತ ಅಂದ್ಕೋಬೇಡಿ ದಯವಿಟ್ಟು, ಖಂಡಿತ ನೆನಪಿದೆ. ನಮ್ಮದು ಸ್ವಲ್ಪ ಕೆಲಸ ಅದು ಇದು ಅಂತೇಳಿ ಮನೆ ಕೆಲಸ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಬ್ಯುಸಿಯಾಗಿರ್ತೀವಿ. ನಮ್ಮ ಕೆಲಸನೂ ನೂರು ಇರುತ್ತೆ. ಕೊಬ್ಬು ಗಿಬ್ಬು ಅಂತ ಹೇಳುವವರಿಗೆ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನೆಯದ್ದಂತೇಳಿ ತುಂಬ ಕೆಲಸ ಇರುತ್ತೆ, ಟೆನ್ಷನು ಇರುತ್ತೆ, ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡು ಇರೋಕ್ಕಾಗಲ್ಲ. ನಾನಂತೂ ಉತ್ತರ ಕೊಟ್ಕೊಂಡು ಇರೋಕ್ಕೆ ಸಾಧ್ಯ ಇಲ್ಲ. ಮತ್ತು ಏನೋ ಒಂದು ಕಾಲ್ ಮಾಡಿದ್ರಲ್ಲಿ ನಾವು ಆ ಕಾಲ್ ಮಾಡುವ ಟೈಮಲ್ಲಿ ನಮಗೂ ಒಂದು ಏನಾದರೂ ಒಂದು ಕೆಲಸ ಇರುತ್ತೆ, ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ. ಅದಕ್ಕೆ ನೀವು ಕೊಬ್ಬು ಗಿಬ್ಬು ಅಂದರೆ ಅದು ನಿಮ್ಮ ತಪ್ಪು, ನಮ್ಮ ತಪ್ಪಲ್ಲ. ಕಾಲ್ ಮಾಡೋದು ಗೊತ್ತಲ್ವ, ಅಗತ್ಯ ಇದ್ದರೆ ನಾನು ಕಾಲ್ ತೆಗಿತೀನಿ, ಅಗತ್ಯ ಇಲ್ವೋ ನಾನು ಕಾಲ್ ತೆಗಿಯಲ್ಲ, ಅದು ನಿಮಗೆ ಗೊತ್ತಿದೆ. ನನಗೆ ನನ್ನ ಬ್ಯುಸಿಯಲ್ಲಿ ನಾನು ಕಾಲ್ ತೆಗಿಯೋಕ್ಕೆ ಹೋಗಲ್ಲ, ಓಕೆನಾ? ಆ ಸಪೋರ್ಟ್ಗೆ ಕೊಡ್ತೀನಿ ನಾನು ಆ ಟೈಮನ್ನು ಸಹ, ಆ ಟೈಮನ್ನು ಸುಮ್ಮನೆ ಇಲ್ಲಾಂದರೆ ವೇಸ್ಟ್ ಆಫ್ ಟೈಮಲ್ಲಿ ನಾನು ಮಾತಾಡಲ್ಲ, ವೇಸ್ಟ್ ಟೈಮ್ ಒಟ್ಟಿಗೆ. ಅದು ನೀವು ಅರ್ಥ ಮಾಡ್ಕೊಳ್ಳಿ ಯಾಕೆ ಏನು ಅಂತೇಳಿ.
ಕಾಲ್ ಮಾಡಿದ ತಕ್ಷಣ ರಿಸೀವ್ ಮಾಡಿಲ್ಲ ಅಂತೇಳಿದರೆ ಅದಕ್ಕೆ ಒಂದು ಕಾರಣಗಳಿರುತ್ತೆ ರಿಸೀವ್ ಮಾಡೋದಕ್ಕೆ. ನಮಗೂ ಒಂದು ಫ್ಯಾಮಿಲಿ ಅಂತ ಇರುತ್ತೆ, ನಮ್ಮ ಮನೆಯಲ್ಲಿ ಅವರು ಇವರು ಗೆಸ್ಟ್ ಅಂತ ಇರ್ತಾರೆ, ಅದನ್ನು ಅರ್ಥ ಮಾಡ್ಕೋಬೇಕು ನೀವು, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಆ ಟೈಮಲ್ಲಿ ಮಾತಾಡೋಕ್ಕಾಗಲ್ಲ ಅಂತೇಳಿ ರಿಸೀವ್ ಮಾಡಿರಲ್ಲ, ಇಲ್ಲಾಂದರೆ ಏನಕ್ಕೋ ಒಂದು ಕಾರಣಕ್ಕೆ ರಿಸೀವ್ ಮಾಡಿರಲ್ಲ. ನಮ್ಮ ಜೀವನದಲ್ಲೂ ಕೆಲವು ಕೆಲವು ಕೆಲಸಗಳನ್ನು ನಾವು ಮಾಡ್ಕೋಬೇಕಾಗತ್ತೆ, ಅದಕ್ಕೋಸ್ಕರ ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಕೊಬ್ಬು ಗಿಬ್ಬು ಅಂದರೆ ಅದು ನಿಮ್ಮ ತಪ್ಪು, ನಮ್ಮ ತಪ್ಪಲ್ಲ, ಅರ್ಥ ಆಯ್ತಾ? ಚಂದ್ರಿಕನಿಗೆ ಯಾವತ್ತೂ ಕೊಬ್ಬು ಬರಲ್ಲ, ಚಂದ್ರಿಕಾ ಯಾವತ್ತೂ ಇದ್ದಂಗೆನೇ ಇರೋದು, ನಾನು ಹೀಗೇನೆ ಇರೋದು. ನಾನು ಇನ್ನೂ ಯಾವತ್ತೂ ನಿಮಗೋಸ್ಕರ ನಾನು ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅದು ಸಾಧ್ಯ ಆಗೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಏನಂತ ಗೊತ್ತಾ, ಸೈಲೆಂಟಾಗಿ ಎಲ್ಲ ಹಿಂದ್ಗಡೆಯಿಂದ ಮಾತಾಡೋದೆಲ್ಲ ನನಗೆ ಗೊತ್ತಿಲ್ಲ, ಅದು ನಾನು ಹೇಗೆ ಚೇಂಜ್ ಆಗಲಿ, ನನಗೇನು ವಿಚಿತ್ರ ಆಗುತ್ತೆ. ಅದೆಲ್ಲ ಬಿಡಿ, ಹೋಗಲಿ ಬಿಡಿ, ನಾವು ಅದಕ್ಕೆಲ್ಲ ಟೆನ್ಷನ್ನೇ ಮಾಡುವಂಗಿಲ್ಲ. ನಾನು ಪ್ರಮೋಟ್ ಮಾಡ್ತಾ ಇದ್ದೇನೆ ಪ್ರಭು ಅವರ ಚಾನೆಲ್ನ. ಆ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಸಪೋರ್ಟ್, ನಿಮ್ಮ ಸಪೋರ್ಟ್ ಅವರಿಗೂ ಕೊಡಿ. Thank you. ಹಾಗೆ ನಮ್ಮ ಸಪೋರ್ಟು ಇಷ್ಟರ ತನಕ ನನಗೆ ಸಪೋರ್ಟ್ ಕೊಡ್ತಾ ಇದ್ದೀರಾ, ತುಂಬ ತುಂಬ ಸಪೋರ್ಟ್ ಕೊಡ್ತಾ ಇದ್ದೀರಾ, ನಿಮಗೆಲ್ರಿಗೂ thank you so much. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಬರುವ ಪ್ರಭು ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರು ಒಳ್ಳೆ ಸಪೋರ್ಟ್ ಮಾಡ್ತಾರೆ, ನಿಮಗೂ ಕೂಡ ಬಂದೇ ಬರ್ತಾರೆ, ಓಕೆನಾ? ಬೇಜಾರು ಮಾಡಬೇಡಿ. ತುಂಬ ಮಳೆ ಬರ್ತಾಯಿದೆ, ಹೊರಗಡೆ ಹೋಗಂಗಿಲ್ಲ, ಅದಕ್ಕೆ ಒಳಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ, ಮತ್ತು ಏನು ಮಾಡಲಿ. ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಪ್ರಭು ಅವರ ಚಾನೆಲ್ಗೆ ಹೋಗಿ, ಕಾಮಿಡಿ ಇರುತ್ತೆ ಅವರ ಚಾನಲಲ್ಲಿ, ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೇನೆ. ಎಲ್ಲರಿಗೂ ಸಪೋರ್ಟ್ ಮಾಡಿ, ನಿಮ್ಮ ಕೈಯಲ್ಲಿ ಆದಷ್ಟು ಸಪೋರ್ಟ್ ಮಾಡಿ. ವೇಸ್ಟ್ ಟೈಮ್ಗಳಿಗೆ ನೀವು ಟೈಮ್ ಕೊಡಬೇಡಿ, ನಿಮ್ಮ ಚಾನಲ್ ಹತ್ತ ಗಮನ ಹರಿಸಿ. WH ಆಗಲಿ, ಹಾಗೆಯೇ ಸಬ್ಸ್ಕ್ರೈಬರ್ ಆಗಲಿ, ಸಬ್ಸ್ಕ್ರೈಬರ್ಸ್ ಅವರನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿಯ ತನಕ ಯಾರ್ಯಾರು ಸಪೋರ್ಟ್ ಮಾಡಿದ್ರೆ ಅವ್ರಿಗೆ thank you so much. ಯಾವಾಗಲೂ ಚಂದ್ರಿಕಾ ಚಿರಋಣಿ. ಹಾಗೆಯೇ ನನಗೆ ಲೈವಲ್ಲಿ ಬಂದು ಮಾತಾಡುವವರಿಗೂ ಎಲ್ರಿಗೂ thank you so much. ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಹೀಗೇ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾನು ಇರುವಷ್ಟರ ತನಕನೂ ನನಗೆ ಅದೇ ಬೇಕಾಗಿದೆ, ನಿಮ್ಮ ಸಪೋರ್ಟ್. ನಿಮ್ಮ ಸಪೋರ್ಟಿಂದ ನಾನಿಷ್ಟು ಮಾತಾಡೋಕ್ಕೆ ಸಾಧ್ಯ ಆಗೋದು, ಹಾಗೆಯೇ ಇಷ್ಟು ಬೆಳೆಯೋಕ್ಕೆ ಸಾಧ್ಯ ಆಗಿದ್ದು ಅದು ನಿಮ್ಮ ಸಪೋರ್ಟಿಂದ. ಎಲ್ಲರೂ ಹೇಳ್ತಾರೆ ಮಾತಾಡಿದರೆ ಎಷ್ಟು ಮಾತಾಡ್ತೀರ ಅಂತೇಳಿ, ಲೈವಲ್ಲಿ ತುಂಬ ಮಾತಾಡ್ತೀರ ಅಂತೇಳಿ. ಹಾಗೆ ಆ ಮಾತಾಡಿದ್ರಲ್ಲೇ ನನಗೆ ಖುಷಿ ಆಗಲಿ, ನೆಮ್ಮದಿ ಆಗಲಿ, ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಸಾಧ್ಯ ಆಗೋದು ನಿಜವಾಗ್ಲೂ. ನಾನು ಬೇರೆ ಬೇರೆ ವಿಷಯಗಳಿಗೆಲ್ಲ ಮಾತಾಡೋಕ್ಕೆ ನನಗೆ ಇಷ್ಟಪಡಲ್ಲ. ನಿಮ್ಮನ್ನು ಯಾರು ಖುಷಿಯಾಗಿರ್ತಾರ ಅಲ್ಲಿ ನಾನು ಖುಷಿಯಾಗಿರ್ತೀನಿ, ಅಲ್ಲಿ ನಾನು ಖುಷಿಯಾಗಿ ಮಾತಾಡ್ತೀನಿ.
ನನಗೆ ಯಾವತ್ತೂ ಬಾಯಿ ನೋವಾಗಿಲ್ಲಪ್ಪ, ಯಾವತ್ತೂ ಬಾಯಿ ನೋವಾಗಿಲ್ಲ. ದೇವ್ರ ದಯದಲ್ಲಿ ನಾನು ಎಷ್ಟೇ ಆರೋಗ್ಯ ಕೆಟ್ಟರೂ ನನಗೆ ಮಾತಾಡೋದ್ರಲ್ಲಿ ಇಲ್ಲಿಯ ತನಕ ದೇವರು ಒಳ್ಳೆ ಒಂದು ಮನಸ್ಸನ್ನು ಕೊಟ್ಟಿದ್ದಾನೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನದು ಪುಣ್ಯ ಅಂತ ಅಂದ್ಕೋತೀನಿ ನಾನು. ನನಗೆ ಅದೇ ಒಂದು ಶಕ್ತಿ, ಅದೇ ಒಂದು ಧೈರ್ಯ, ಓಕೆನಾ? ಅದೇ ಒಂದು ಧೈರ್ಯ. ನಮ್ಮ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು ಫಸ್ಟ್, ಆಮೇಲೆ ಇನ್ನೊಬ್ಬರನ್ನ ನಂಬಕ್ಕೆ ಹೋಗಬೇಕು ಅಲ್ವಾ? ಫಸ್ಟ್ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು, ಆಮೇಲೆ ಇನ್ನೊಬ್ಬರನ್ನ ನಂಬಕ್ಕೆ ಹೋಗಬೇಕು. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ ಅಂದರೆ ಇನ್ನೊಬ್ಬರನ್ನ ಹೇಗೆ ನಂಬಲಿ? ನಂಬಕ್ಕಾಗಲ್ಲ. ಅದೊಂದು ಅರ್ಥ ಮಾಡ್ಕೊಳ್ಳಿ. ಪ್ರಭು ಅವರ ಚಾನೆಲ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅವರ ಚಾನಲನ್ನು. ಯಾರ್ಯಾರು ಜಾಯ್ನ್ ಆಗಿಲ್ಲ ಒಂದು ಸಾರಿ ಹೋಗಿ ಜಾಯ್ನ್ ಆಗಿ ಅಂತ ಕೇಳ್ಕೊಳ್ಳುತ್ತಾ, thank you, thank you so much. ಇಲ್ಲರ ತನಕ ಸಪೋರ್ಟ್ ಮಾಡಿದ್ರೆ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್ ಆಲ್. ನೆಕ್ಸ್ಟ್ ವಿಡಿಯೋದಲ್ಲಿ ಬರುವ. Love you all. Thank you so much, thank you so much. ಎಲ್ಲರಿಗೂ ಸಪೋರ್ಟ್ ಮಾಡಿ, sisters and brothers and bye bye. Love you all. Thank you so much. La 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 la.